ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ರಾ ರಾ Ramola. ನಾನು ಕೀರ್ತಿಶ್ರೀ. ಟಚಿಂಗ್ ಟಚಿಂಗ್ ಕಾಸ್ಟ್ ಕೌಚಿಂಗ್ ನಿರ್ದೇಶಕ ಅಂದರ್ ರಿಚ್ಚಿ ಸಿನಿಮಾಗಾಗಿ ಆಯ್ಕೆಯಾಗಿದ್ದ ನಟಿಗೆ ಕೊಡಬಾರದ ಹಿಂಸೆ ಕೊಟ್ಟ ಡೈರೆಕ್ಟರ್ ಈಗ ರಾಜಾಜಿನಗರ ಪೊಲೀಸರ ಅತಿಥಿಯಾಗಿದ್ದಾನೆ. ರಿಯಾಲಿಟಿ ಶೋ ಒಂದರಲ್ಲಿ ವಿನ್ನರ್ ಆಗಿದ್ದ ಬುಲೆಟ್ ರಕ್ಷಕ್ನ ಆತ್ಮೀಯ ಗೆಳತಿಯಾಗಿದ್ದ ರಮೋಲಾಳನ್ನ ತನ್ನ ತೆವಲಿಗೆ ಬಳಸಿಕೊಳ್ಳಲು ಹೋಗಿದ್ದು ಹೇಗೆ ನಿರ್ದೇಶಕ? ಸಿನಿಮಾ ಶೂಟಿಂಗ್ ವೇಳೆ ನಡೆದಿದ್ದೇನು? ಸಿಡಿದೆದ್ದ ನಟಿ ನಿರ್ದೇಶಕನಿಗೆ ಮಾಡಿದ್ದ ಶಾಸ್ತ್ರಿ ಹೇಗಿತ್ತು? ಈ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ.
ಸಿನಿಮಾ ಸಿನಿಮಾ ಅಂದ್ರೇನೇ ರಂಗಿನ ಲೋಕ, ಗ್ಲಾಮರ್ ಜಗತ್ತು. ತುಂಡುಡುಗೆ ಹಸಿ ಹಸಿ ದೃಶ್ಯಗಳು ಈಗೀಗ ಕಾಮನ್. ಆದರೆ ಅದೆಲ್ಲವನ್ನ ಕಲೆ ಹಾಗೂ ಕಲಾಲೋಕದ ಭಾಗವಾಗಿ ನೋಡಲಾಗುತ್ತದೆ. ಒಬ್ಬ ನಿರ್ದೇಶಕ ಒಂದು ಹೀರೋ ಇಲ್ಲವೇ ಒಂದು ಹೀರೋಯಿನ್ಗೆ ಬದುಕು ಕಟ್ಟಿಕೊಡ್ತಾನೆ, ಹೊಸ ಹೆಸರು ತಂದುಕೊಡ್ತಾನೆ. ಹೊಸ ಪ್ರತಿಭೆಗಳ ಪಾಲಿಗೆ ನಿರ್ದೇಶಕರು ಸೃಷ್ಟಿಕಾರರೇ ನಿಜ. ಆದರೆ ಕೆಲವು ನಿರ್ದೇಶಕರು ಸಿನಿಮಾಗಳಿಗೆ ಬರುವ ಉದ್ದೇಶವೇ ಬೇರೆ ಇರುತ್ತದೆ ಏನು ಅನ್ನೋ ರೀತಿ ನಡೆದುಕೊಳ್ತಾರೆ. ಸಿನಿಮಾದಲ್ಲಿ ನಟಿಸುವ ಅವಕಾಶ ನೀಡುವ ನೆಪದಲ್ಲೇ ನಟಿಯರನ್ನ ತಮ್ಮ ಮನಸ್ಸಿಗೆ ಬಂದಂತೆ ಬಳಸಿಕೊಳ್ಳಲು ಯತ್ನಿಸುತ್ತಾರೆ. ಇತ್ತೀಚೆಗೆ ಇದು ಸಿನಿಮಾ ರಂಗಕ್ಕೆ ಬಂದ ಒಂದು ದೊಡ್ಡ ವ್ಯಾಧಿ. ಆ ವ್ಯಾಧಿ ಅಂಟಿಸಿಕೊಂಡ ಒಬ್ಬ ನಿರ್ದೇಶಕ ಈಗ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ಕಂಬಿ ಎಣಿಸುತ್ತಿದ್ದಾನೆ. ರಿಚ್ಚಿ ಸಿನಿಮಾದಲ್ಲಿ ಕುಚ್ಚಿ ಕುಚ್ಚಿ ಬೇಡಿದ ನಿರ್ದೇಶಕ, ಕಾಟ ತಡೆಯಲಾರದೆ ಪೊಲೀಸ್ ದೂರು ನೀಡಿದ ನಟಿ.
ಇವನನ್ನು ನೋಡಿ, ಈತನೇ ಆ ರಿಚ್ಚಿ ಸಿನಿಮಾದ ನಿರ್ದೇಶಕ ಹಾಗೂ ನಟ. ಸದ್ಯ ನಟಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಲ್ಲಿ ಪೊಲೀಸರ ವಶದಲ್ಲಿದ್ದಾನೆ. ಸಿನಿಮಾ ಮಾಡುವುದಾಗಿ ಹೇಳಿ ಸಿನಿಮಾವನ್ನು ಶುರು ಮಾಡಿ ಒಂದೆರಡು ಹಾಡುಗಳನ್ನ ಕೂಡ ರಿಲೀಸ್ ಮಾಡಿದ ಈತ ಇಡೀ ಸಿನಿಮಾ ಶೂಟಿಂಗ್ ಸಮಯದಲ್ಲಿ ತನ್ನ ಲಪುಟತನದ ಬುದ್ಧಿಯನ್ನ ತೋರಿದ್ದಾನೆ. ಸಡಿಲು ಕಚ್ಚೆಯ ಈ ನಿರ್ದೇಶಕ Ramola ಅನ್ನೋ ನಟಿಗೆ ಕೊಡಬಾರದ ಹಿಂಸೆ ಕೊಟ್ಟಿದ್ದಾನೆ. ಸಿನಿಮಾ ಪ್ರಮೋಷನ್ಗೆ ಅಂತ ಮುಂಬೈಗೆ ಕರೆದುಕೊಂಡು ಹೋಗಿ ಅಲ್ಲಿಯೂ ಕೂಡ ತನ್ನ ಸಡಿಲು ಕಚ್ಚೆಯ ಬುದ್ಧಿ ತೋರಿದ್ದಾನೆ. 2022ರಲ್ಲಿ ನಟಿಗೆ ಪರಿಚಯವಾಗಿದ್ದ hemanth ತನ್ನ ರಿಚ್ಚಿ ಸಿನಿಮಾಗೆ ರಮೋಲಾಳನ್ನ ಆಯ್ಕೆ ಮಾಡಿದ್ದ. Ramola ರಿಯಾಲಿಟಿ ಶೋ ಒಂದರಲ್ಲಿ ತನ್ನ ಅದ್ಭುತ ಪ್ರದರ್ಶನದಿಂದಲೇ ಮನೆ ಮಾತಾದ ಹುಡುಗಿ. ಬುಲೆಟ್ ರಕ್ಷಕ್ ಜೊತೆ ಭರ್ಜರಿ ಬ್ಯಾಚುಲರ್ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿ ರನ್ನರ್ ಅಪ್ ಕೂಡ ಆಗಿದ್ರು. ಈ ಜೋಡಿ ಫುಲ್ ಫೇಮಸ್ ಕೂಡ ಆಗಿತ್ತು. ಬುಲೆಟ್ ರಕ್ಷಕ್ ಹಾಗೂ Ramola ನಡುವೆ ಒಂದು ಆತ್ಮೀಯ ಗೆಳೆತನವೂ ಬೆಸೆದಿತ್ತು. 2022ರಲ್ಲಿ ಇದೇ Ramola ರಿಚ್ಚಿ ಅಲಿಯಾಸ್ hemanth ಕುಮಾರ್ಗೆ ಪರಿಚಯವಾಗ್ತಾಳೆ. ನಾನು ರಿಚ್ಚಿ ಅನ್ನೋ ಸಿನಿಮಾ ಮಾಡ್ತಿದ್ದೀನಿ, ಅದಕ್ಕೆ ನೀವೇ ಹೀರೋಯಿನ್ ಅಂತ ಆಕೆಯನ್ನ ಸೆಲೆಕ್ಟ್ ಕೂಡ ಮಾಡ್ತಾನೆ. ಆಮೇಲೆಯೇ ಈ ನಿರ್ದೇಶಕನ ದುರುದ್ದೇಶಗಳು ನಟಿಗೆ ಗೊತ್ತಾಗಲು ಶುರುವಾಗುತ್ತದೆ. ಚಿತ್ರೀಕರಣ ತಡವಾಗಿದ್ದಕ್ಕೆ ಬೇಸರಗೊಂಡ ನಟಿ ಸೆಟ್ನಲ್ಲಿ ಟಚಿಂಗ್ ಟಚಿಂಗ್ಗೆ ನಿಂತ hemanth.
ರಿಚ್ಚಿ ಸಿನಿಮಾಗೆ Ramola ಯಾವಾಗ ಆಯ್ಕೆಯಾದ್ರು ಅವರಿಗೆ 2 ಲಕ್ಷ ರೂಪಾಯಿ ಸಂಭಾವನೆ ನೀಡುವುದಾಗಿ ಇದೇ ರಿಚ್ಚಿ ಹೇಳಿದ್ದ. ಕಾರಣ ಸಿನಿಮಾಗೆ ನಿರ್ದೇಶಕ, ನಿರ್ಮಾಪಕ ಹಾಗೂ ಹೀರೋ ಕೂಡ ಇದ್ದಾನೆ. 2 ಲಕ್ಷ ರೂಪಾಯಿ ಸಂಭಾವನೆ ಫಿಕ್ಸ್ ಮಾಡಿ ಅಡ್ವಾನ್ಸ್ ಆಗಿ 60,000 ರೂಪಾಯಿ ರಮೋಲಾಗೆ ಈತ ನೀಡಿದ್ದ. 2022ರಲ್ಲಿ ಶುರುವಾದ ಸಿನಿಮಾ ಆಮೇಗತಿಯಲ್ಲಿ ಓಡಲು ಶುರುವಾಯಿತು. ಒಂದೆರಡು ಸಾಂಗ್ ಚಿತ್ರೀಕರಣಗೊಂಡಿದ್ದೇನೋ ನಿಜ. ಆಮೇಲೆ ಚಿತ್ರೀಕರಣ ತಡವಾಗಿದ್ದಕ್ಕೆ ನಟಿ ಬೇಸರಗೊಂಡಿದ್ದಾಳೆ. ಇದೇ ವೇಳೆ ಈತ ಸಿನಿಮಾ ಸೆಟ್ನಲ್ಲಿ ನಟಿ ಜೊತೆ ಅಸಭ್ಯವಾಗಿ ವರ್ತಿಸಲು ಶುರು ಮಾಡಿದ್ದಾನೆ. ಆಕ್ಷೇಪಾರ್ಹ ರೀತಿಯಲ್ಲಿ ಆಕೆಯನ್ನ ಟಚ್ ಮಾಡೋದು, ಅಶ್ಲೀಲ ಬಟ್ಟೆ ತೊಡಬೇಕು, ಅಶ್ಲೀಲವಾಗಿ ನಟಿಸಬೇಕು. ನಟಿಗೆ ಶುರುವಾಯಿತು ನಿರ್ದೇಶಕ ಹೇಮಂತನ ಕಾಟ. ಕೇವಲ ಸೆಟ್ನಲ್ಲಿ ಅಸಭ್ಯವಾಗಿ ವರ್ತಿಸಿದ್ದು ಮಾತ್ರವಲ್ಲ, ಯಾವಾಗ ಈತನ ಉದ್ದೇಶಗಳು ಈಡೇರುವುದಿಲ್ಲವೋ ಅನ್ನೋದು ಕನ್ಫರ್ಮ್ ಆಗಲು ಶುರುವಾಯಿತು. ರಮೋಲಾಗೆ ಬೇರೆ ರೀತಿಯ ಟಾರ್ಚರ್ಗಳನ್ನ ನೀಡುವ ಮೂಲಕ ಈತ ಶುರು ಮಾಡಿದ್ದಾನೆ. ಸಿನಿಮಾದಲ್ಲಿ ಅಶ್ಲೀಲ ಬಟ್ಟೆಗಳನ್ನ ತೊಡುವಂತೆ ಆಕೆಗೆ ದುಂಬಾಲು ಬಿದ್ದಿದ್ದಾನೆ. ಹಸಿ ಹಸಿ ದೃಶ್ಯಗಳಲ್ಲಿ ಅಶ್ಲೀಲ ಸೀನ್ಗಳಲ್ಲಿ ನಟಿಸುವಂತೆ ಪೀಡಿಸಿದ್ದಾನೆ. ಇದು ನಟಿಯನ್ನ ರೋಸಿ ಹೋಗುವಂತೆ ಮಾಡಿದ. ಒಂದು ಹಂತದವರೆಗೂ ಸಹನೆ ಕಾಯ್ದುಕೊಂಡಿದ್ದ Ramola ಕೊನೆಗೆ ವಿಧಿಯಿಲ್ಲದೆ ಈತನ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಪ್ರಮೋಷನ್ಗೆ ಮುಂಬೈಗೆ ಹೋದಾಗಲೂ ಕಿರುಕುಳ, ಕೊಟ್ಟ ಚೆಕ್ ಕೂಡ ಬೌನ್ಸ್, ರೌಡಿಗಳನ್ನ ಬಿಟ್ಟು ಬೆದರಿಕೆ. ರಿಚಿ ಅಲಿಯಾಸ್ ಹೇಮಂತನ ಕಾಮದ ದಾಹ ಇಲ್ಲಿಗೆ ನಿಂತಿಲ್ಲ. ರಮೋಲಾಳನ್ನ ಹೇಗಾದರೂ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅನ್ನೋ ಈತನ ರಕ್ಕಸ ಹಠ ನೆತ್ತಿಗೇರಿತ್ತು. ಹೀಗಾಗಿಯೇ ಪ್ರಮೋಷನ್ಗೆ ಅಂತ ಮುಂಬೈಗೆ ಹೋದಾಗಲೂ ನಟಿಯ ಬೆನ್ನು ಬಿದ್ದಿದ್ದಾನೆ, ಲೈಂಗಿಕ ಕಿರುಕುಳ ನೀಡಿದ್ದಾನೆ. ಆಕೆ ಈತನ ಕೀಚಕ ಪ್ರವೃತ್ತಿಯನ್ನ ವಿರೋಧಿಸಿದ್ದಕ್ಕೆ ರೌಡಿಗಳನ್ನ ಬಿಟ್ಟು ಬೆದರಿಸಿದ್ದಾನೆ. ಇನ್ನು ಸಿನಿಮಾ ಚಿತ್ರೀಕರಣ ಮುಗಿದ ಬಳಿಕ ಬಾಕಿ ಸಂಭಾವನೆ ಅಂತ ನೀಡಿದ ಚೆಕ್ ಕೂಡ ಬೌನ್ಸ್ ಆಗಿದೆ ಅಂತ ನಟಿ Ramola ಆರೋಪಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಈತ ಸೆನ್ಸಾರ್ ಕೂಡ ಆಗದ ದೃಶ್ಯಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದು ಬಿಟ್ಟಿದ್ದಾನೆಂದು Ramola ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪೀಡಕನ ಕಾಟಕ್ಕೆ ರೋಸಿ ಹೋದ Ramola, ನಿರ್ದೇಶಕನ ವಿರುದ್ಧ ಪೊಲೀಸರಿಗೆ ದೂರು. ಯಾವಾಗ ಸಡಿಲು ಕಚ್ಚಿ ನಿರ್ದೇಶಕನ ಪೀಡನೆ ಸೀಮೆ ಮೀರಿ ಹೋಯಿತು, ನಟಿ Ramola ರೋಸಿ ಹೋಗಿದ್ದಾರೆ. ಹೀಗೆ ಸುಮ್ಮನೆ ಕುಳಿತರೆ ಯಾವ ಮಟ್ಟಕ್ಕೂ ಹೋಗಬಲ್ಲ ಅನ್ನೋದು ಅರಿವಾಗಿ Ramola ನೇರವಾಗಿ ರಾಜಾಜಿನಗರ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿದ್ದಾರೆ. ಈತ ನೀಡಿದ ಒಂದೊಂದು ಕಿರುಕುಳವನ್ನ ಪೊಲೀಸರ ಎದುರು ಬಿಚ್ಚಿಟ್ಟಿದ್ದಾರೆ. ಸದ್ಯ ರಾಜಾಜಿನಗರ ಪೊಲೀಸರು ಹೇಮಂತನನ್ನ ಬಂಧಿಸಿದ್ದು, hemanth ಸದ್ಯ ನ್ಯಾಯಾಂಗ ಪಲ್ಲಂಗವನ್ನ ನೋಡಬೇಕಾದ ಸ್ಥಿತಿ ಬಂದಿದೆ. ಚಿತ್ರರಂಗಕ್ಕೆ ಅಂಟಿಕೊಂಡಿರುವ ಈ ಮಹಾವ್ಯಾಧಿಯನ್ನ ಆದಷ್ಟು ಬೇಗ ಬುಡ ಸಮೇತ ಕಿತ್ತೊಗೆಯಬೇಕಿದೆ. ಅದಕ್ಕೆ ಚಿತ್ರರಂಗದ ಗಣ್ಯರು ಮುಂದಾಗಬೇಕಿದೆ. ಇಲ್ಲದಿದ್ದರೆ Ramola ಅನುಭವಿಸಿದ್ದನ್ನೇ ಮುಂದೆ ನೂರಾರು ಯುವತಿಯರು ಅನುಭವಿಸುವ ಸ್ಥಿತಿ ಬರೋದಂತೂ ಸತ್ಯ.